ಯುಗಾದಿಯ ಹಬ್ಬ ಮುಗ್ದಿದೆ. KFIನಲ್ಲಿ ಸಿನಿಮಾ ಹಬ್ಬ ಸ್ಟಾರ್ಟ್ ಆಗಬೇಕಿತ್ತು. ಬೇರೆ ಭಾಷೆಯ ಸಿನಿಮಾ ಹಾವಳಿ ಹಾಗೇ ಇದೆ. ಒಂದು ಒಳ್ಳೆ ಸ್ಟಾರ್ಟ್ ಅಂತ ಅಂದ್ಕೊಂಡಿದ್ದೆ KFIಗೆ, ಬಟ್ ಆವ್ರೇಜಲ್ಲಿ ಕೂತ್ಕೊಂತು. ಇನ್ನೊಂದು 2-3 ತಿಂಗಳಿಗೆ ಹಬ್ಬ ಸ್ಟಾರ್ಟ್ ಆಗುತ್ತೆ ಸಿನಿಮಾಗಳದ್ದು. ಆದರೆ ಸದ್ಯಕ್ಕೆ ಏನು ಇಷ್ಟ ಆಯಿತು, ಏನು ವರ್ಕೌಟ್ ಆಯಿತು, ಏನಿನ್ನು ಬೆಟರ್ ಇರ್ಬೋದಿತ್ತು ನೋಡೋಣ ಈ ರಿವ್ಯೂನಲ್ಲಿ. ಇವತ್ತಿನ ಕಂಟೆಂಟ್ ಕಡೆ ಹೋಗ್ಬಿಡೋಣ ಬನ್ನಿ. ಇವತ್ತಿನ ಕಂಟೆಂಟ್ ಯೋಗರಾಜ್ ಭಟ್ ಅವರು ನಿರ್ದೇಶನ ಮಾಡಿರುವಂಥ Manada Kadalu. ಇದು ಹೊಸಬ್ರ ಜೊತೆ ಸ್ಟಾರ್ಟ್ ಆದಂಥ ಸಿನಿಮಾ. ಮುಂಗಾರು ಮಳೆಯ ಪ್ರೊಡ್ಯೂಸರ್ ಡೈರೆಕ್ಟರ್ ಒಂದಾಗಿ ಮಾಡಿದಂಥ ಸಿನಿಮಾ. ಏನು ಇಷ್ಟ ಆಯಿತು, ಏನು ವರ್ಕೌಟ್ ಆಯಿತು, ಏನಿನ್ನು ಬೆಟರ್ ಇರ್ಬೋದಿತ್ತು ನೋಡೋಣ ಈ ರಿವ್ಯೂನಲ್ಲಿ. ಮೊದಲನೇದಾಗಿ ಪ್ಲಾಟ್ ನೋಡೋದಾದ್ರೆ, ಹೀರೋ ಒಬ್ಬ MBBS drop out. ಒಂದು ಇನ್ಸಿಡೆಂಟ್ ಆಗುತ್ತೆ, ಎಲ್ಲರ ಲೈಫಲ್ಲೂ ಆಗೋ ಥರ. ಯಾರೋ ಒಬ್ರನ್ನ ಕಳ್ಕೊತಾನೆ. ಮೆಡಿಕಲ್ ಫೀಲ್ಡ್ನಲ್ಲಿ ಇದ್ಕೊಂಡು ಉಳಿಸ್ಕೊಳಕ್ ಆಗ್ಲಿಲ್ವಲ್ಲ ಅನ್ನೋ ವಿಷಯಕ್ಕೆ ಅವನಿಗೆ ಕೋಪ ಬರುತ್ತೆ, ಸಿಟ್ಟು ಬರುತ್ತೆ, ದುಃಖ ಆಗುತ್ತೆ, ದ್ವೇಷ ಹುಟ್ಟುತ್ತೆ. ಅದರಿಂದ ಡ್ರಾಪ್ ಔಟ್ ಆಗ್ತಾನೆ. ತನ್ನದೇ ಆದಂಥ ಜರ್ನಿನ ಸ್ಟಾರ್ಟ್ ಮಾಡ್ತಾನೆ. ಅಲ್ಲಿ ಬೇರೆ ಬೇರೆ ಕ್ಯಾರೆಕ್ಟರ್ಸ್ಗಳು ಇಂಟ್ರೊಡ್ಯೂಸ್ ಆಗ್ತಾ ಹೋಗುತ್ತೆ. ಸ್ಕ್ರೀನ್ ಮೇಲೆ ಎನರ್ಜಿ ಇದೆ, ಹೊಸಬ್ರು ಆದರೂ ಕೂಡ ಸ್ಕ್ರೀನ್ ಮೇಲೆ ಆ ಎನರ್ಜಿ ಕಾಣಿಸುತ್ತೆ. ಒಂದು ಕಮಿಂಗ್ ಆಫ್ ಏಜ್ ಮೂವಿ ಅಂತ ಹೇಳ್ಬೋದು. ತನ್ನನ್ನು ತಾನು ಯಾರು ಅಂತ ತಿಳ್ಕೊಳ್ಳೋದು, ಹುಡ್ಕೋದು, ಲೈಫ್ ಅಂಡ್ ಡೆತ್ ಬಗ್ಗೆ ಇರೋ ಆ ಕನೆಕ್ಷನ್, ಫಿಲಾಸಫಿ ಇವೆಲ್ಲ ತುಂಬ ಇದೆ ಈ ಸಿನಿಮಾದಲ್ಲಿ. ಒಂದು ಒಳ್ಳೆ ಸ್ಟೋರಿ ಅಂತಲೇ ಹೇಳ್ಬೋದು ಓವರ್ ಆಲ್ ನೋಡೋದಾದ್ರೆ. ಇನ್ನು ಇದರ ಪಾಸಿಟಿವ್ಸ್ ಕಡೆ ಬಂದರೆ, ಭಟ್ರು ಅವರ ಜಾನರ್ ಅಂತ ಏನಿದೆ, ಅವರ ಝೋನ್ ಅಂತ ಏನಿದೆ, ಅದರಲ್ಲಿ ಮತ್ತೆ ಮ್ಯಾಜಿಕ್ ಕ್ರಿಯೇಟ್ ಮಾಡೋಕ್ಕೆ ಹೋಗಿದ್ದಾರೆ. ಪೂರ್ತಿ ಅವ್ರ ಝೋನ್ಗೆ ಹೋಗಿದ್ದಾರೆ ಅಂತ ಹೇಳೋದು ಕಷ್ಟ, ಅರ್ಧ ದಾರಿಯಲ್ಲಿ ನಿಂತಿದ್ದಾರೆ ಅಂತ ಹೇಳ್ಬೋದು. ಅಲ್ಲಿಂದ ಯಾವ ಕಡೆ ಟರ್ನ್ ತಗೋತಾರೋ ಗೊತ್ತಿಲ್ಲ. ಇನ್ನು ಎರಡನೇದಾಗಿ ಎನರ್ಜಿ, ಆಗಲೇ ಹೇಳ್ದಂಗೆ ಅದು ಕ್ಯಾರಿ ಔಟ್ ಆಗುತ್ತೆ ಥ್ರೂ ಔಟ್ the cinema. ನಿಮಗೂ ಕೂಡ ಆ ಎನರ್ಜಿ ಸಿಗುತ್ತೆ, ನೋಡಬೇಕು ಅಂತ ಅನಿಸುತ್ತೆ. ಸ್ವಲ್ಪ ಓವರ್ ಆಗಿ ಆಡೋದು ಅಂತಲೂ ಕೆಲವೊಂದು ಕಡೆ ಅನ್ನಿಸ್ಬೋದು, ಆದರೆ ಭಟ್ರ ಸಿನಿಮಾಗಳಲ್ಲಿ ಅದು ಇರುತ್ತೆ. ಸ್ಟಾರ್ಟಿಂಗ್ ಅರ್ಧ ಗಂಟೆ, ಕೊನೆ ಅರ್ಧ ಗಂಟೆ, ಇದೆರಡು ಕೂಡ ಸೆಟ್ ಆಗೋದಕ್ಕೆ ಸ್ವಲ್ಪ ಟೈಮ್ ಬೇಕು. ಇನ್ನು ಎಂಡಿಂಗ್ ಟೈಮ್ ಯಾಕೆ ಅಂತ ಕೇಳಿದ್ರೆ, ತುಂಬ ಪ್ರೀಚಿಂಗ್ಸ್ ನಡೀತಾ ಹೋಗುತ್ತೆ ಕೊನೆಗೆ. ಯಾರೂ ದುಡ್ಡು ಕೊಟ್ಟು ಪ್ರೀಚಿಂಗ್ ಕೇಳಕ್ಕೆ ಬರಲ್ಲ ಅಲ್ವಾ, ಅದು ಫ್ರೀಯಾಗಿ ಸಿಗುತ್ತೆ. ದುಡ್ಡು ಕೊಟ್ಟು ಹೋಗಿ ಎಂಟರ್ಟೈನ್ಮೆಂಟ್ಗೆ ಸಿನಿಮಾ ನೋಡಬೇಕಾದ್ರೆ ಎಂಟರ್ಟೈನ್ಮೆಂಟಲ್ಲಿ ಅದು ಬ್ಲೆಂಡ್ ಆಗಿರಬೇಕು, ಅದು ಆರ್ಟ್ಫುಲ್ ಆಗಿರಬೇಕು. ಈಗ ಬರ್ತಿರೋ ಸುಮಾರು ಸಿನಿಮಾಗಳನ್ನೇ ನೋಡಿ, ಆರ್ಟ್ಫುಲಿ ಅದನ್ನ ಮಿಕ್ಸರ್ ಮಾಡೋದಿಲ್ಲ, ಅದನ್ನೇ ಸಪ್ರೇಟಾಗಿ ಅದನ್ನೇ ಗ್ಲೋರಿಫೈ ಮಾಡೋ ಥರ, ಡೈರೆಕ್ಟ್ ಜನಗಳಿಗೆ ನೋಡ್ತಿರೋರಿಗೆ ಹೇಳೋ ಥರ ಇರುತ್ತೆ ಅದು. ಈ ಥರ ಯಾವಾಗ ಕನ್ವರ್ಟ್ ಆಯಿತೋ ಗೊತ್ತಿಲ್ಲ. ಹಳೆ ಸಿನಿಮಾಗಳಲ್ಲಿ ಇದಿತ್ತು. ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಷ್ ಅವರ ಸಿನಿಮಾಗಳಲ್ಲಿ ಇವೆಲ್ಲ ನೋಡಿದ್ದೀವಿ. ಕೊನೆಗೆ ಒಂದೆರಡು ಮಾತುಗಳನ್ನ ಕ್ಯಾಮ್ರಾ ಮುಂದೆ ಡೈರೆಕ್ಟಾಗಿ ಸಿನಿಮಾ ನೋಡ್ತಿರೋರ್ಗೆ ನೋಡಿ ಹೇಳ್ದಂಗಿರುತ್ತೆ. ಈವನ್ ಆ ಟ್ರೆಂಡ್ನ ಸುದೀಪ್, ದರ್ಶನ್, ಯಶ್ ಇವ್ರುಗಳು ಕೂಡ ಕೆಲವೊಂದು ಸಿನಿಮಾದಲ್ಲಿ ಮಾಡಿದ್ದಾರೆ. ಅದು ಕೇವಲ ಕೊನೆಯ 2-3 ನಿಮಿಷ ಅಷ್ಟೆ. ಆದರೆ ಈಗ ಆ 2 ನಿಮಿಷ 3 ನಿಮಿಷ ಅನ್ನೋದಿದ್ದಿದ್ದು ಪಕ್ಕದಲ್ಲಿ 0 ಹಾಕೊಳ್ಳೋಂಥ ಸ್ಥಿತಿ ಬಂದಿದೆ ರೈಟ್ ಸೈಡ್ಗೆ. ಬಟ್ ಎನಿವೆ, ಸಾಂಗ್ಸ್ ಕೇಳೋದಾದರೆ ಓಕೆ ಅಂತ ಹೇಳ್ಬೋದು. ಕೆಲವ್ರಿಗೆ ಇಷ್ಟ ಆಗಿರ್ಬೋದು ಸಾಂಗ್ಸ್ಗಳು, ಆದರೆ ಆ ಸಾಂಗ್ ಪ್ಲೇಸ್ಮೆಂಟ್ ವಿಷಯಕ್ಕೆ ಬಂದರೆ ಇನ್ನೂ better ಆಗಿರ್ಬೋದಿತ್ತು. ಆ ಸಾಂಗ್ ಇಲ್ಲದೆ ಹೋದ್ರೇ ಚೆನ್ನಾಗಿರ್ತಿತ್ತೇನೋ ಅನ್ನೋ ಫೀಲ್ ಬರುತ್ತೆ. ಸಿನಿಮಾ ನಾಲೆಡ್ಜ್ ಇರಲಿ ಬಿಡಲಿ, ಇಲ್ಲಿ ಯಾಕೆ ಬಂತು ಸಾಂಗ್ ಅಂತ ನಿಮ್ಮ ತಲೆಗೆ ಪ್ರಶ್ನೆ ಬಂದೇ ಬರುತ್ತೆ. ಇನ್ನು ಯಾವುದು ವರ್ಕೌಟ್ ಆಗಿಲ್ಲ ಅಂತ ಕೇಳಿದ್ರೆ, ಹೋಗಿ ಮಧ್ಯದಲ್ಲಿ ನಿಂತ್ರಲ್ಲ, ಅವರ ಝೋನ್ಗೆ ಪೂರ್ತಿ ಹೋಗಿಲ್ವಲ್ಲ, ಅದಲ್ಲ, ಅವರು ಏನೋ ಡೆಲಿಬ್ರೇಟಾಗಿ ಅವಾಗ ಮಾಡಿರೋ ಮ್ಯಾಜಿಕ್, ಮುಂಗಾರು ಮಳೆ ಗಾಳಿಪಟದಲ್ಲಿ ಮಾಡಿರೋ ಮ್ಯಾಜಿಕ್ ಮತ್ತೆ ಮಾಡ್ತೀನಿ, ಡೆಲಿಬ್ರೇಟಾಗಿ ನಾನು ಮಾಡೇ ಮಾಡ್ತೀನಿ ಅಂತ ಬಂದ್ರಲ್ಲ, ಇದು ಎಲ್ಲೋ ಮಿಸ್ ಹೊಡಿತು. ಮ್ಯಾಜಿಕ್ ಅನ್ನೋದು ತನಗೆ ತಾನೇ ಕ್ರಿಯೇಟ್ ಆಗೋದು, ಯಾರು ಕೂಡ ಕ್ರಿಯೇಟ್ ಮಾಡೋದಕ್ಕಾಗೋದಿಲ್ಲ. ನಾನು ಮಾಡ್ತೀನಿ ಅಂತ ಬಂದರೆ ಹೀಗಾಗುತ್ತೆ ಅಂತ ತೋರಿಸ್ಕೊಟ್ರು. ಬುಕ್ ಮೈ ಶೋನಲ್ಲಿ ನೋಡಿದ್ರೆ ಸ್ವಲ್ಪ ಬೇಜಾರೇ ಆಯಿತು, because bookings ಅಂತೂ ತುಂಬ ಕಮ್ಮಿ ಇದೆ. ಇನ್ಫ್ಯಾಕ್ಟ್ ಕೆಲವೊಂದು ಕಡೆ ಇಲ್ವೇ ಇಲ್ಲ ಅಂತಲೇ ಹೇಳ್ಬೋದು. ಅಂತ ದೊಡ್ಡ ಬ್ರ್ಯಾಂಡಿಂಗ್ ಇದ್ರೂ ಕೂಡ, ಮುಂಗಾರು ಮಳೆಯ ಒಂದು ಬ್ಯಾಕ್ ಬೋನ್ ಇದ್ರೂ ಕೂಡ ಈ ರೀತಿ ಡೌನ್ಫಾಲ್ ಆಗುತ್ತೆ ಅಂದರೆ ಕಷ್ಟ. ಮುಂಗಾರು ಮಳೆ, ಗಾಳಿಪಟ, ಪಂಚರಂಗಿ, ಹಾಗೆ ಇನ್ನೂ ಒಂದಷ್ಟು ಸಿನಿಮಾಗಳು ನಿಮಗೆ ನೆನಪಾಗುತ್ತೆ. ಬೇರೆ ಬೇರೆ ಮೂವಿಯ ಕ್ಯಾರೆಕ್ಟರ್ ಒಂದು ಕಡೆ ಸೇರಿದ್ರೆ ಏನೆಲ್ಲ ನಡಿಬೋದು ಅಂತ ಒಂದು ಸ್ಪೂಫ್ ಇದ್ದಂಗಿದೆ. ನೆಗೆಟಿವ್ ಆಗಲ್ಲ, ಪಾಸಿಟಿವ್ ಆಗಿನೇ ಚೆನ್ನಾಗಿದೆ. ಆ ಥಾಟ್ ಒಳ್ಳೇದೆ. ಆ ಥಾಟ್ನ ಡೆಲಿಬ್ರೇಟಾಗಿ ಹಾಕಿದಾರ ಗೊತ್ತಿಲ್ಲ, ಬಟ್ ಇನ್ನು ಮುಂದೆ ಬರೋ ಸಿನಿಮಾಗಳಲ್ಲಿ, ಕೆಲವೊಂದು ಸಿನಿಮಾಗಳಲ್ಲಿ ಈ ಒಂದು ಥಾಟ್ ಇಟ್ಕೊಂಡೆ ಮಾಡ್ಬೋದು. ಆ್ಯಕ್ಚುಲ್ ಆಗಿ ವರ್ಕೌಟ್ ಆಗುತ್ತೆ. ಒಳ್ಳೊಳ್ಳೆ ಕ್ಯಾರೆಕ್ಟರ್ಸ್ನ ಹ್ಯಾಂಡ್ ಪಿಕ್ ಮಾಡಿ ಅದಕ್ಕೆ ಆದಂಥ ಒಂದು ಒಳ್ಳೆ ಸ್ಟೋರಿನ ಕೊಟ್ಟಾಗ, ವಿತೌಟ್ ಪ್ರೀಚಿಂಗ್, ವಿತೌಟ್ ಎಲಾಸ್ಟಿಸಿಟಿ. ಇನ್ನು ಓವರಾಲ್ ನೋಡೋಕೆ ಹೋದರೆ ಇದೊಂದು ಒನ್ ಟೈಮ್ ವಾಚಬಲ್ ಅಂತ ಹೇಳ್ಬೋದು. ಒಂದು ಒಳ್ಳೆ ಪೊಟೆನ್ಷಿಯಲ್ ಇತ್ತು ಕತೆನಲ್ಲಿ. ಕತೆ ತುಂಬ ಇಷ್ಟ ಆಗಿತ್ತು ನನಗೆ. ಆದರೆ ಸುಮಾರು ಎಲಿಮೆಂಟ್ಸ್ಗಳೇನಿದೆ ಅದು ಮಿಸ್ಸಿಂಗ್ ಇತ್ತು ಈ ಸಿನಿಮಾದಲ್ಲಿ. ಇನ್ನೊಂದು ಸ್ವಲ್ಪ ಡೆಪ್ತ್ ಇದ್ದಿದ್ರೆ, ಇನ್ನೊಂದು ಸ್ವಲ್ಪ ಎಲಿಮೆಂಟ್ಸ್ಗಳು ಜಾಸ್ತಿ ಇದ್ದಿದ್ರೆ ಈ ಸಿನಿಮಾ ಅಬ ಆವ್ರೇಜ್ಗೆ ಬಂದಿರೋದು. ಖಂಡಿತ ಏನು ಬೇಜಾರಾಗ್ತಾ ಇರಲಿಲ್ಲ. ಸ್ಟಾರ್ಟಿಂಗ್ ಮತ್ತು ಪ್ರೀಚಿಂಗ್ ಬಂದಾಗ ಬೋರ್ ಆಗ್ಬೋದು ಹೊರತು ಪೂರ್ತಿ ಮೂವಿ ಬೋರ್ ಆಗೋ ಥರ ಇಲ್ಲ. ಅದೇ ಇದರ major plus point. Unexpected ending ಇದೆ, ಚೆನ್ನಾಗಿದೆ. ಯೋಗರಾಜ್ ಭಟ್ ಅವರ ರೀಸೆಂಟ್ ಫಿಲಮ್ಸ್ ಏನಿದೆ ಒಂದು ಹ್ಯೂಜ್ ಡೌನ್ ಫಾಲ್ ಅಂತ ಹೇಳ್ಬೋದು ಅವರ ಕೆರಿಯರ್ನಲ್ಲಿ. ಈ ರೀತಿ ಯಾಕಾಯಿತು ಗೊತ್ತಿಲ್ಲ, ನಿಮ್ಗೇನಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ. ಹಾಗೆ ಈ ಸಿನಿಮಾದ ಟ್ರೈಲರ್, ಸಾಂಗ್ಸ್, ಈ ಸಿನಿಮಾನೇ ನೋಡಿದ್ರು ಕೂಡ ನಿಮ್ಗೆ ಹೇಗನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗಾದರೆ
ನಮ್ಮ ಕಂಟೆಂಟ್ ಇಷ್ಟ ಆಗಿದ್ರೆ ಲೈಕ್ ಹಾಗೂ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ SUBSCRIBE ಮಾಡಿಕೊಂಡು ನೋಟಿಫಿಕೇಷನ್ನ ಆಲ್ ಇಟ್ಟು ಆನ್ ಮಾಡ್ಕೊಳ್ಳಿ. ಆಗ ಆನ್ ಟೈಮ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗಾದರೆ ನಾನು ಮುಂದಿನ ವೀಡಿಯೋಗಳಲ್ಲಿ ಮತ್ತೆ ಸಿಗ್ತೀನಿ.
ಸೆಟ್ ಆಗಲ್ಲ, 45, ಉಪ್ಪಿ, ಇನ್ನು ಸುಮಾರು ವಿಷಯಗಳಿದೆ, ಮತ್ತೆ ಸಿಗೋಣ.